ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ತೊಗೋತಾ ಇದ್ದೀನಿ, ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ತೊಗೋತಾ ಇದ್ದೀನಿ. ನೀವು ನೋಡ್ಬೋದು, ನಿಮ್ಗೆ ಎಷ್ಟೆಷ್ಟು ಅಳತೆಗೆ ಬೇಕೋ ಅಷ್ಟಷ್ಟು ತೊಗೊಳ್ಳಿ ನೀವು. ಒಂದು ಸ್ವಲ್ಪನೇ ಸ್ವಲ್ಪ ನಾನು ಜೋಳದ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ನಾನು ಎಲ್ಲನೂ ಈ ಕಪ್ಪಿಂದ ಅಳತೆ ಮಾಡಿ ಹಾಕ್ಕೋತಾ ಇರೋದು. ಸ್ವಲ್ಪ ಅಜ್ವಾನ್ನ ನಾನು ಕೈಯಲ್ಲಿ ತಿಕ್ಬಿಟ್ಟು ಹಾಕ್ತಾಯಿದ್ದೀನಿ. ತಿಕ್ಕಿ ಹಾಕೋದ್ರಿಂದ ಸ್ಮೆಲ್ ಚೆನ್ನಾಗಿ ಬರುತ್ತೆ, ಅದ್ರ ಘಮನೂ ಬಿಡುತ್ತೆ ಅಜ್ವಾನ್ದು. ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಸ್ವಲ್ಪ ಉಜ್ಜಿ ಹಾಕ್ಕೋತೀನಿ ಯಾವಾಗಲೂ ಅಜ್ವಾನ್ನ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಅಜ್ವಾನ. ನಾನು ಒಂದು ದಪ್ಪ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನೀವು ಎಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತೀರಿ ಅಷ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕರಿಬೇವನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಸೈಡಲ್ಲಿ ನಾನು ಒಂದು ಮಿಕ್ಸಿ ಜಾರ್ಗೆ ಏನೇನು ಹಾಕ್ಕೋತೀನಿ ಅಂತ ತೋರಿಸ್ಕೋತೀನಿ. ನಾನು ಉಪ್ಪಿಟ್ಟು ಮಾಡಿದ್ದೆ ಸಣ್ಣ ರವದ್ದು, ಅದು ಮಿಕ್ಕಿದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ ಇಲ್ಲಿ ಮಿಕ್ಸಿಗೆ. ಈ ಥರ ದಪಾಟಿನ ತಿಂದಿರ್ಬೋದು ನೀವು, ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಮಾಡ್ತಾರೆ. ರೈಸ್ ಮಿಕ್ಕಿತ್ತು ನೈಟ್ದು, ಆ ರೈಸ್ನ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಏನಾದ್ರು ಕಾಳು ಪಲ್ಯ ತರಕಾರಿ ಏನಾದರೂ ಪಲ್ಯ ತರಕಾರಿ ಏನಾದರೂ ಮಾಡಿದರೆ ಮಿಕ್ಕಿದರೆ ಈ ಥರದ್ರಲ್ಲಿ ಸೇರಿಸ್ಕೊಂಬಿಡಿ, ಚೆನ್ನಾಗಿ ಬರುತ್ತೆ. ನಾನು ಉಪ್ಪಿಟ್ಟು ಮತ್ತು ರೈಸ್ನ ಎರಡನ್ನೂ ಮಿಕ್ಸ್ ಮಾಡಿ ಈ ಥರ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು ನೀಟಾಗಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಸ್ವಲ್ಪ ಇದನ್ನು ಹಾಕ್ಕೋತಾ ಇದ್ದೀನಿ ಇಲ್ಲಿ ಅಚ್ಚ ಖಾರದ ಪುಡಿ ಒಂದು ಸ್ಪೂನಷ್ಟು. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಯಾಕಂದರೆ ಉಪ್ಪಿಟ್ಟಲ್ಲಿ ಜಾಸ್ತಿ ಸ್ವಲ್ಪ ಖಾರ ಇರುತ್ತೆ ಅಂತ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿರೋದು ನಾನಿಲ್ಲಿ. ಉಪ್ಪಿಟ್ಟು ಮಿಕ್ಸಿಗೆ ಹಾಕಿದ್ವಲ್ಲ, ಅದನ್ನು ಇವಾಗ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ. ನೀವು ಎಷ್ಟು ನುಣ್ಣಗಾಗಿ ರುಬ್ತೀರಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ ಇದು ದಪಾಟಿ. ದಪಾಟಿ ಅಂತಾರೆ, ಇಲ್ಲ ತಾಲಿಪಟ್ಟಿ ಅಂತಾರೆ, ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ. ಇದು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟ್ಗಾದರೂ ಮಾಡ್ಕೊಳ್ಳಿ, ಇಲ್ಲ ಸಾಯಂಕಾಲ ಆದರೂ ಮಾಡ್ಕೊಳ್ಳಿ. ವೇಸ್ಟ್ ಮಾಡೋಗಿಂತ ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸಲ. ಯಾವುದಾದ್ರೂ ಆಗಲಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅವಾಗ ಕಲಸಿದ್ರೆ ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ಚೆನ್ನಾಗಿ ಕಲಿಸ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಏನೇ ಮಾಡಿದ್ರೂ. ನೀವು ನೋಡ್ಬೋದು, ನಾನು ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಿಧಾನಕ್ಕೆ. ಇದರಲ್ಲಿ ನೀರು ಸೇರಿಸ್ಕೋಬೇಡಿ ಸ್ಟಾರ್ಟಿಂಗ್, ಯಾಕಂದರೆ ಅದೆಲ್ಲ ಒಂದು ಸ್ವಲ್ಪ ನೀರು ನೀರು ಇರುತ್ತಲ್ಲ, ಅದೇ ನೀರು ಸಾಕಾಗುತ್ತೆ ಇದಕ್ಕೆ. ಬೇಕು ಅಂದರೆ ಲಾಸ್ಟಲ್ಲಿ ನೋಡ್ಕೊಳ್ಳಿ ನೀವು. ಈ ಹಿಟ್ಟಲ್ಲಿ ನೀರು ಸೇರಿಸ್ಕೊಳ್ಳೋದೇ ಬೇಡ, ರೈಸು ಮತ್ತು ಉಪ್ಪಿಟ್ಟು ನೀರೇ ಸಾಕಾಗಿರುತ್ತೆ ಅದರೊಳಗಡೆ ಇರೋದು. ಸುಮ್ಮನೆ ವೇಸ್ಟ್ ಮಾಡೋಗಿಂತ ಇಲ್ಲಾಂದರೆ ಚೆಲ್ಲೋಗಿಂತ ಈ ಥರ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಇವಾಗ ಮಿದ್ದಿದ್ದೀನಿ, ನೋಡ್ಬೋದು ನೀವು, ನಾನು ತೋರಿಸ್ತೀನಿ ಇಲ್ಲಿ.
ಇಷ್ಟಾದರೆ ಸಾಕು. ಎಷ್ಟು ಚೆನ್ನಾಗಿ ಮಿದ್ಕೋತೀರಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ, ಇಲ್ಲ ನೀರು ಹಚ್ಕೊಳ್ಳಿ, ನೀಟಾಗಿ ಬರುತ್ತೆ. ಆವಾಗ ಬೆಳಗ್ಗೆ ಏನು ಮಾಡಬೇಕು, ತರಕಾರಿ ಏನೂ ಇಲ್ಲ ಅಂದಾಗ ನೈಟಲ್ಲಿ ಏನಾದರೂ ಮಿಕ್ಕಿದರೆ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದಕ್ಕೇನು ಜಾಸ್ತಿ ಏನು ತರಕಾರಿ ಏನು ಬೇಕಾಗಿಲ್ಲ, ಈರುಳ್ಳಿ ಒಂದೇ ಬೇಕಾಗಿರೋದು. ಒಂದು 5 ನಿಮಿಷ ಈ ಥರ ಕ್ಲೋಸ್ ಮಾಡಿ ಇಟ್ಬಿಡಿ. ಆಮೇಲೆ ನಾನು ಓಪನ್ ಮಾಡ್ತಾಯಿದ್ದೀನಿ, ನೋಡ್ಬೋದು. ಸ್ವಲ್ಪ ನೆನ್ಕೊಳ್ಳುತ್ತೆ ಹಿಟ್ಟು, ಅವಾಗ ಚೆನ್ನಾಗಿ ಬರುತ್ತೆ. ನೋಡ್ಬೋದು ನೀವು, ಸೈಡಲ್ಲಿ ಹಾಕೋತಾ ಇದ್ದೀನಿ ನಾನು ಇದನ್ನ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ, ಎಣ್ಣೆಲೇ ಇದನ್ನು ತಿಡ್ಕೋಬೇಕು ನಾವು, ಅಂದಾಗ ಚೆನ್ನಾಗಿ ಬರುತ್ತೆ. ಈ ಥರ ಒಂದು ಪೇಪರ್ ಸೀಟ್ ತೊಗೊಳ್ಳಿ ಮನೇಲಿ ಇದ್ದರೆ, ಇಲ್ಲಾಂದರೆ ಈ ಒಬ್ಬಟ್ಟು ಮಾಡೋ ಸೀಟ್ ತೊಗೊಳ್ಳಿ. ನಾನು ಇಲ್ಲಿ ಪೇಪರ್ ಸೀಟ್ನ ತೊಗೊಂಡಿದ್ದೀನಿ, ನೋಡ್ಬೋದು ನೀವು. ಈ ಥರ ಪೇಪರ್ ಇದ್ದರೆ ತೊಗೊಂಡು ಯೂಸ್ ಮಾಡಿ ಮಾಡಿ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ವೇಸ್ಟ್ ಮಾಡೋದಿಲ್ಲ ನೀವು ಮನೇಲಿ ಏನಾದರೂ ಇದ್ದರೆ. ಈ ಪಲ್ಯ ತರಕಾರಿ ಎಲ್ಲ ಏನಾದರೂ ಮಿಕ್ಕಿದರೆ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ತಿನ್ನೋಕ್ಕೂ ಟೇಸ್ಟ್ ಬೇರೆಯೇ ಇರುತ್ತೆ. ಅಯ್ಯೋ ಬೆಳಗ್ಗೆ ತಿಂಡಿ ಏನು ಮಾಡಬೇಕು ಅಂದಾಗ ಈ ಥರ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ನಾನು ಈ ಥರ ಉಂಡೆ ಮಾಡ್ಕೊಂಡಿದ್ದೀನಿ. ಪೇಪರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನೀವು ಎಷ್ಟು ಎಣ್ಣೆ ಹಾಕೋತೀರ ಅಷ್ಟು ಚೆನ್ನಾಗಿ ಬರುತ್ತೆ ಇದು. ತುಂಬ ಸಾಫ್ಟಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ ಈ ಹಿಟ್ಟನ್ನ, ಸ್ವಲ್ಪ ಗಟ್ಟಿನೇ ಇರಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ನೀವು ಕೈಯಿಂದಾದರೂ ಒತ್ತಿ, ಇಲ್ಲಾಂದರೆ ಲಟ್ಟಣಿಗೆ ತೊಗೊಂಡಾದರೂ ಲಟ್ಸಿ. ನಾನು ಸ್ವಲ್ಪ ಕೈಯಿಂದ ಒತ್ಬಿಟ್ಟು ಇಲ್ಲಿ ಲಟ್ಟಣಿಗೆ ತೊಗೊಂಡು ಲಟ್ಟಿಸ್ಕೋತೀನಿ. ಇವಾಗ ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಅದನ್ನು ಕೈಯಿಂದನಾದರೂ ಚೆನ್ನಾಗಿ ಬರುತ್ತೆ, ಲಟ್ಟಣಿಗೆ ಅಂದರೆ ಸ್ವಲ್ಪ ಬೇಗ ಆಗುತ್ತೆ. ನೋಡ್ಬೋದು ನೀವು, ನಾನು ಪೇಪರ್ ಸೀಟೇ ಈ ಥರ ತೊಗೊಂಡಿದ್ದೀನಿ. ಅದನ್ನು ಮೇಲ್ಗಡೆ ಕ್ಲೋಸ್ ಮಾಡಿ, ಯಾಕಂದರೆ ಲಟ್ಟಣಿಗೆಗೆಲ್ಲ ಅಂಟಲ್ಲ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಕ್ಲೋಸ್ ಮಾಡಿ ನಾನು ಲಟ್ಸ್ಕೋತಾ ಇರೋದು. ಈ ಥರ ಮಾಡೋದ್ರಿಂದ ಈಸಿಯಾಗಿ ಬೇಗ ಮಾಡ್ಕೋಬೋದು ನಾವು. ಚಪಾತಿನೆಲ್ಲ ಮಾಡೋರು ಈ ಸಕ್ಕರೆ ಪೇಪರ್ ಬರುತ್ತಲ್ಲ, ಅದನ್ನು ತೊಗೊಂಡು ನೀಟಾಗಿ ಸ್ವಲ್ಪ ನೀರು ಹಾಕಿ ಅದ್ರ ಮೇಲ್ಗಡೆ ಒರೆಸ್ಕೊಂಡು ಈ ಥರ ಲಟ್ಸಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಚಪಾತಿನೆಲ್ಲ ಒತ್ತಬೇಕಾದ್ರೆ. ನೋಡಿ, ನಾನು ಮಾಡ್ತಾಯಿದ್ದೀನಿ ಇಲ್ಲಿ. ಇವಾಗ ಬಂದಿದೆ ನೀಟಾಗಿ. ನಾನು ಸ್ವಲ್ಪ ನಿಧಾನಕ್ಕೆ ತೆಗೀರಿ, ತುಂಬ ಸ್ಪೀಡಾಗಿ ತೆಗಿಯೋಕ್ಕೆ ಹೋಗ್ಬೇಡಿ, ಒಂದ್ಸಲ ಅಂಟ್ಕೊಂಡು ಬಂದುಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಬಂದಿದೆ. ಇವಾಗ ನಾನು ಇದನ್ನು ಬಯಸ್ಬಿಟ್ಟು ತೋರಿಸ್ತೀನಿ ನಿಮಗೆ. ಅಷ್ಟೇ ರುಚಿಯಾಗಿರುತ್ತೆ ತಿನ್ನೋಕ್ಕೆ, ಒಂಥರ ಟೇಸ್ಟೇ ಬೇರೆ ಇರುತ್ತೆ. ಇದು ಮಾಡಿಕೊಂಡ್ರೆ ನೀವು ಪದೇ ಪದೇ ಮಾಡ್ಕೋತಾ ಇರ್ತೀರ ಅವಾಗವಾಗ ಮನೇಲಿ. ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕ್ಕೊಳ್ಳಿ, ನಿಮ್ಗೆ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಎಣ್ಣೆನೂ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ ಎಣ್ಣೆ, ಯಾವ ಎಣ್ಣೆ ಆದರೂ. ನಾನು ಒಂದು ಸ್ಪೂನ್ ಸಹಾಯದಿಂದ ನೀವು ಬೇಕು ಅಂದರೆ ಹೋಲ್ ಹಾಕ್ಕೊಳ್ಳಿ ಎಲ್ಲೆಲ್ಲಿ. ಇವಾಗ ತೋರಿಸ್ತಾ ಇದ್ದೀನಿ ನಾನು. ಈ ಥರ ಹೋಲ್ ಹಾಕ್ಕೊಂಡು ಎಣ್ಣೆ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಅವಾಗ ಎಣ್ಣೆ ಎಲ್ಲ ಒಳಗಡೆ ಹೋಲ್ ಒಳಗಡೆ ಹೋಗಿ ಇನ್ನೂ ಚೆನ್ನಾಗಿ ಫ್ರೈ ಆಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಯಾವ ಪದಾರ್ಥನೂ ಮನೇಲಿ ವೇಸ್ಟೇ ಆಗೋದಿಲ್ಲ, ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ವೇಸ್ಟ್ ಆಗ್ದಂಗೆ ನೋಡ್ಕೊಂಡಂಗೂ ಆಗುತ್ತೆ. ನೋಡ್ಬೋದು ನೀವು ಇಲ್ಲಿ ಎಣ್ಣೆನ ಹಾಕ್ತಾಯಿದ್ದೀನಿ ನಾನು. ಹೋಲ್ ಮಾಡಿಬಿಟ್ಟು ಎಣ್ಣೆ ಹಾಕೋದ್ರಿಂದ ಇನ್ನೂ ಚೆನ್ನಾಗಿ ಫ್ರೈ ಆಗುತ್ತೆ. ಒಂದು 2ರಿಂದ 3 ನಿಮಿಷ ಬಿಟ್ಬಿಡಿ.
ಉರಿನ ತುಂಬ ಜೋರಾಗಿ ಇಡೋಕ್ಕೆ ಹೋಗಬೇಡಿ, ಯಾಕಂದರೆ ಸೀದೋಗುತ್ತೆ ಇದು. ಮೀಡಿಯಮ್ ಇದರಲ್ಲೇ ಇಟ್ಟು ನೀವು ಬೇಯಿಸ್ಕೊಳ್ಳಿ. ಒಂದು 2ರಿಂದ 3 ನಿಮಿಷ ಬಿಟ್ಟ ಮೇಲೆ ಇದನ್ನು ತಿರುವಾಕಿ, ತಿರುವಾಕಿದ ಮೇಲೆ ತುಂಬ ಉರಿನ ಜೋರಾಗಿ ಇಡೋಕೆ ಹೋಗಬೇಡಿ, ಮೀಡಿಯಮಲ್ಲಿಟ್ಟು ಇದು ಮಾಡ್ಕೊಳ್ಳಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇವಾಗ ಏನಿಲ್ಲ, ಆರಾಮಾಗಿ ಎದ್ದು ಬರುತ್ತೆ ಸ್ಪೂನ್ ಹಾಕಿ ಎತ್ತಿದ್ರೆ. ನೋಡ್ಬೋದು ನೀವು ಇಲ್ಲಿ. ತುಂಬ ಜೋರಾಗಿ ಇಡೋಕೆ ಹೋಗ್ಬೇಡಿ, ಸ್ವಲ್ಪ ನಾನು ಸ್ಟಾರ್ಟಿಂಗ್ ಜೋರಾಗಿ ಇಟ್ಟಿದ್ರಿಂದ ಸೀದೋಗಿದೆ ನೋಡ್ಬೋದು. ಸ್ವಲ್ಪ ಲೈಟಾಗಿಲ್ಲಿ ಜೋರಾಗಿಟ್ಟರೆ ಚೆನ್ನಾಗಿ ಬರೋಲ್ಲ, ನಿಧಾನಕ್ಕೆ ಇಟ್ಟು ಬೇಯಿಸ್ಕೊಳ್ಳಿ ಇದನ್ನು. ಇವಾಗ ಆಗಿದೆ. ಸ್ವಲ್ಪ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ರೆಡಿಯಾಗಿದೆ ನೋಡ್ಬೋದು. Thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.